Moon star land developers ಮತ್ತು ಬಿಲ್ಡರ್ಸ್, ಕೆಆರ್ ಬಡಾವಣೆ, ಚಿಂತಾಮಣಿ. ಶಿಡ್ಲಘಟ್ಟ ಚಿಂತಾಮಣಿ ಮುಖ್ಯ ರಸ್ತೆಯ ವೈ ಹುಣಸೇನಹಳ್ಳಿ ಗೇಟ್ನಲ್ಲಿ ಅಭಿವೃದ್ಧಿಪಡಿಸಲಾಗುತ್ತಿರುವ ಸಿಂಗಾಪುರ ಲೇಔಟ್ನಲ್ಲಿ ಜಿಲ್ಲಾಧಿಕಾರಿಗಳಿಂದ ಭೂ ಪರಿವರ್ತನೆ, ಗ್ರಾಮ ಪಂಚಾಯಿತಿ ಇ ಸ್ವತ್ತು ಖಾತೆ ಹಾಗೂ ನಗರ ಮತ್ತು ಗ್ರಾಮಾಂತರ ಯೋಜನಾ ಇಲಾಖೆಯಿಂದ ಅನುಮೋದಿತ ನಿವೇಶನಗಳು ದೊರೆಯಲಿವೆ. ಮನೆಯಲ್ಲಿ ನಿಮ್ಮ ಕನಸಿನ ಮನೆಯನ್ನು ನಿರ್ಮಿಸಿಕೊಳ್ಳಲು ಇಂದೇ ಸಂಪರ್ಕಿಸಿ Moon Star Land Developers and Builders, KR ಬಡಾವಣೆ, ಚಿಂತಾಮಣಿ. ಚಿಂತಾಮಣಿ ನಗರ ಹಾಗೂ ತಾಲೂಕಿನಾದ್ಯಂತ ಇನ್ನು ಮುಂದೆ ವಾಹನ ಸವಾರರು ಟ್ರಾಫಿಕ್ ರೂಲ್ಸನ್ನು ಗಾಳಿಗೆ ತೂರಿ ವಾಹನಗಳನ್ನು ಚಾಲನೆ ಮಾಡಿ ಅಪಘಾತಗಳಿಗೆ ಕಾರಣರಾದರೆ ಅಂಥವರ ವಿರುದ್ಧ ಕಾನೂನಿನ ರೀತಿ ಶಿಸ್ತಿನ ಕ್ರಮ ಕೈಗೊಳ್ಳಲಾಗುವುದೆಂದು ಚಿಂತಾಮಣಿ ಉಪವಿಭಾಗದ DYSP ಮುರಳೀಧರ್ ಅವರು ವಾಹನ ಚಾಲಕರಿಗೆ ಎಚ್ಚರಿಕೆ ನೀಡಿದ್ದಾರೆ. ಚಿಂತಾಮಣಿ ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ police ಇಲಾಖೆ ವತಿಯಿಂದ ರಸ್ತೆ ಅಪಘಾತಗಳನ್ನು ತಡೆಗಟ್ಟಲು ವಾಹನ ಚಾಲಕರಿಗೆ ತರಬೇತಿ ಕಾರ್ಯಾಗಾರವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮದಲ್ಲಿ ಚಿಂತಾಮಣಿ ಉಪವಿಭಾಗದ DYSP ಮುರಳೀಧರ್ ಅವರು ಭಾಗವಹಿಸಿ ತರಬೇತಿ ಕಾರ್ಯಾಗಾರವನ್ನುದ್ದೇಶಿಸಿ ಮಾತನಾಡಿ, ಪ್ರತಿಯೊಬ್ಬರೂ ತಪ್ಪದೇ ರಸ್ತೆ ಸುರಕ್ಷತಾ ನಿಯಮಗಳನ್ನು ಕಡ್ಡಾಯವಾಗಿ ಪಾಲಿಸಿದಾಗ ಮಾತ್ರ ಅಪಘಾತಗಳು ತಡೆಯಲು ಸಾಧ್ಯ. ಕುಡಿದು ವಾಹನ ಚಾಲನೆ ಮಾಡುವುದು, ದ್ವಿಚಕ್ರ ವಾಹನಗಳಲ್ಲಿ ಎರಡಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಪ್ರಯಾಣ ಮಾಡುವುದು, ಅಪ್ರಾಪ್ತ ವಯಸ್ಕರ ವಾಹನಗಳನ್ನು ಚಾಲನೆ ಮಾಡುವುದು ಶಿಕ್ಷಾರ್ಹ ಅಪರಾಧ ಹಾಗೂ ವಾಹನಗಳ ವಿಮಾ ಮತ್ತು ಪರವಾನಗಿ ಇರುವ ಬಗ್ಗೆ ಖಚಿತಪಡಿಸಿಕೊಂಡು, ಪರವಾನಗಿ ಇಲ್ಲದ ಪಕ್ಷದಲ್ಲಿ ಅಂಥವರಿಗೆ ದಂಡ ವಿಧಿಸಿ ಕಾನೂನು ರೀತಿಯಲ್ಲಿ ಕ್ರಮ ಜರುಗಿಸಲಾಗುವುದು. ವೇಗ ಮಿತಿಮೀರಿ ವಾಹನಗಳ ಚಾಲನೆ ಮಾಡುವುದು ಮುಂತಾದ ಪ್ರಕರಣಗಳಲ್ಲಿ ಐಎಂವಿ ಕಾಯ್ದೆಯಡಿ ದೂರು ದಾಖಲಿಸಬಹುದೆಂದು ತಿಳಿಸಿದರು. ಈ ಸಂದರ್ಭದಲ್ಲಿ ನಗರ ಠಾಣೆಯ ಆರಕ್ಷಕ ವೃತ್ತ ನಿರೀಕ್ಷಕ ವಿಜಯಕುಮಾರ್, ಗ್ರಾಮಾಂತರ ಠಾಣೆಯ ಆರಕ್ಷಕ ವೃತ್ತ ನಿರೀಕ್ಷಕ ಶಿವಕುಮಾರ್ ಸೇರಿದಂತೆ ನಗರ ಭಾಗದ ಎಲ್ಲ ಆಟೋ, ಟೆಂಪೋ, ಲಾರಿ ಚಾಲಕರು ಮತ್ತಿತರರು ಭಾಗವಹಿಸಿದ್ದರು.
ಅದೇ ರೀತಿ ನಮ್ಮ ಸಬ್ ಇನ್ಸ್ಪೆಕ್ಟರ್ ಮತ್ತು ನಮ್ಮ ಸಿಬ್ಬಂದಿ ವರ್ಗದವರು ಕೂಡ ಚಿಂತಾಮಣಿ ವಿಭಾಗದ ಎಲ್ಲ ಅಧಿಕಾರಿಗಳು ಇದ್ದಾರೆ. ಅವರು ಕೂಡ.
ಇವತ್ತು ನೀವೆಲ್ಲರೂ ಇಲ್ಲಿ ಟ್ರಾಫಿಕ್ ಅವೇರ್ನೆಸ್ ಪ್ರೋಗ್ರಾಮ್ಗೆ ಬಂದು ಇಲ್ಲಿ ಹಾಸೀನರಾಗಿದ್ದೀರಾ. ಅದಕ್ಕೆ ನಿಮ್ಮೆಲ್ಲರಿಗೂ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ನಮ್ಮ ಈ ಅವಧಿಯಲ್ಲಿ ಇಷ್ಟು ಜನ ಯಾವಾಗಲೂ ಬಂದಿಲ್ಲ, ನೀವು ಫೋರ್ಸಬಲ್ಲಿಯೇ ಬಂದಿದ್ದೀರಾ. ಇಲ್ಲ ನಮ್ಮ police inspector ಸಿಬ್ಬಂದಿಯವರು ಕರೆಸಿದಾರೆ ಗೊತ್ತಿಲ್ಲ. ಬಟ್ ಎನಿಹೌ, ಒಂದೆರಡು ನಿಮಿಷ ಸುಮ್ಮನೆ ಇರ್ತೀರಾ ಹಿಂದೆ? ಆಕ್ಚುಲಿ ಚಿಂತಾಮಣಿ ಜಿಲ್ಲಾ ಕೇಂದ್ರ ಸ್ಥಾನ ಆಗುವ ಎಲ್ಲ ಲಕ್ಷಣಗಳು, ಎಲ್ಲ ಅವಕಾಶಗಳು ಇರುವ ಜಾಗ. ನಮ್ಮ ಈ ಭಾಗದಲ್ಲಿ ಕಮರ್ಷಿಯಲ್ ಸೆಂಟರ್ ಎಲ್ಲದರಲ್ಲೂ ಮುಂದೆ ಇದೆ. ಬಟ್ ಆದರೆ ಟ್ರಾಫಿಕ್ ರೆಗ್ಯುಲೇಷನಲ್ಲಿ, ಟ್ರಾಫಿಕ್ ರೂಲ್ಸ್ ಫಾಲೋ ಮಾಡೋದ್ರಲ್ಲಿ ನನಗನ್ಸಿದ ಮಟ್ಟಿಗೆ ನಾವು ತುಂಬ ಹಿಂದೆ ಇದ್ದೀವಿ. ಇದೆಲ್ಲ ನಮ್ಮ ಕೈಯಲ್ಲಿದೆ. ನೀವು ಈಗ ಹೇಳಿರುವ ಮೂರು ಪಾಯಿಂಟ್ಸ್ ಅನ್ನು ಗಮನದಲ್ಲಿ ಇಟ್ಕೊಂಡಿದ್ದೀವಿ. ವೀಲಿಂಗ್ ಆಲ್ರೆಡಿ ನಮ್ಮ ರೂರಲ್ ಇನ್ಸ್ಪೆಕ್ಟರ್ ಮೊನ್ನೆ ವಿಡಿಯೋ ಮುಖಾಂತರ ಬಂದಿರೋದನ್ನು ಡಿಟೆಕ್ಟ್ ಮಾಡಿದ್ದಾರೆ. ಅನೇಕ ಕಡೆ ವೀಲಿಂಗ್ ಇದೆ ಅಂತ ಹೇಳ್ತಿದ್ದೀರಾ. ಆ ವೀಲಿಂಗ್ ಚೇಸ್ ಮಾಡ್ಕೊಂಡು ಹೋಗೋದ್ರಿಂದ ತುಂಬ ಪ್ರಾಬ್ಲಮ್ಯಾಟಿಕ್ಸ್ ಪ್ರಾಬ್ಲಮ್ಸ್ ಬರ್ತವೆ. ಅದರಿಂದ ನೀವು ಯಾರಾದರೂ ನಂಬರ್ ನೋಟಿಸ್ ಮಾಡಿದ್ರೆ ಇಮಿಡಿಯೇಟ್ ಆಗಿ ನಮಗೆ ತಿಳಿಸಿದ್ರೆ ಡೆಫಿನೆಟ್ ಆಗಿ will trace the vehicle, ಅವ್ರ ಮೇಲೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ. ಒಂದು ಮೊದಲನೇದಾಗಿ ಟ್ರಾಫಿಕ್ ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಅನ್ನು ಯಾಕೆ ನಾವು ಪಾಲನೆ ಮಾಡ್ತಿಲ್ಲ ಅನ್ನೋದು ನಾವೆಲ್ಲರೂ ಪ್ರಶ್ನೆ ಮಾಡಿಕೊಳ್ಳುವ ಸಮಯ ಇದೆ. ಅದಕ್ಕೆ ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಚಿಕ್ಕ ಮಕ್ಕಳ, ಚಿಲ್ಡ್ರನ್ ಇರ್ತಾರಲ್ಲ, ಸ್ಕೂಲ್ ಮಕ್ಕಳಲ್ಲಿ ಸಹ ನಾವು ರಿಕ್ವೆಸ್ಟ್ ಮಾಡಿದ್ದೆ, ನಿಮ್ಮ ಪೇರೆಂಟ್ಸು ಟೂ ವೀಲರ್ ಬಳಸಿದ್ರೆ ವಿತೌಟ್ ಹೆಲ್ಮೆಟ್ ಹೊರಗೆ ಹೋದ್ರೆ ನೀವು ಕೀ ಕೊಡಬೇಡಿ, ಗಾಡಿ ಕೀ ಕೊಡಬೇಡಿ ಅಂತ. ಮನುಷ್ಯನ ಜೀವನ ತುಂಬಾ ಪ್ರೀಸಿಯಸ್ ಆಗಿರ್ತಕ್ಕಂಥದ್ದು, ತುಂಬಾ ಬೆಲೆ ಇದೆ. ನನಗೆ ಆಶ್ಚರ್ಯ ಆಗೋದು, ಈಗ ವಿತೌಟ್ ಮೊಬೈಲ್ ಯಾರೂ ಇರೋದಿಲ್ಲ. ಒಂದು ಹೊಸ ಮೊಬೈಲ್ ತಗೊಂಡ್ರೆ ಅದಕ್ಕೆ 1000, 1500, 2000 ಕೊಟ್ಟು ಒಳ್ಳೆ ಸ್ಕ್ರೀನ್ ಗಾರ್ಡ್ ಹಾಕಬೇಕು. ಅದಕ್ಕೆ ಒಂದು ಸ್ಕ್ರ್ಯಾಚ್ ಬಿದ್ದರೆ ತುಂಬಾ ನೋವಾಗುತ್ತೆ ನಿಮ್ಗೆ. ಆದರೆ ಆ ಮೊಬೈಲನ್ನು ಮೇಲಿಂದ ಕೆಳಗೆ ಹಾಕಿ ನೋಡಿ ಏನಾಗುತ್ತೆ. ಜೀವ ಇಲ್ಲದೆ ಇರೋ ಮೊಬೈಲ್ಗೆ ಸ್ಕ್ರ್ಯಾಚ್ ಬಿದ್ರೇನೆ ಅಷ್ಟು ನೋವಾಗುತ್ತೆ. ನಿಮ್ಗೆ ಏನಾದರೂ ಆಕ್ಸಿಡೆಂಟ್ ಅಲ್ಲಿ ರಫ್ ಸರ್ಫೇಸ್ ಅಲ್ಲಿ ಕೆಳಗೆ ಬಿದ್ದರೆ 100% ಗೊತ್ತಲ್ಲ. ನಿಮ್ಮ ನಿಯರ್ ಅಂಡ್ ಡಿಯರ್ ತಂದೆ ಆಗ್ಬೋದು, ತಾಯಿ ಆಗ್ಬೋದು, ಅಣ್ಣ ತಮ್ಮಂದ್ರು, ಅಕ್ಕ ತಂಗಿಯರಾಗ್ಬೋದು, ಗೆಳೆಯರಾಗ್ಬೋದು, ಅವರು ಸಾವನ್ನಪ್ಪಿದ್ರೆ ಅದ್ರ ನೋವು ಏನು ಅನ್ನೋದು ನಮ್ಮ ನಿಮ್ಮ ಮನೆಗಳಲ್ಲಿ ಯಾರಾದರೂ ಹೋದ್ರೆ ಅವಾಗ ಮಾತ್ರನೇ ಆ ಟ್ರಾಫಿಕ್ ನೆಗ್ಲಿಜೆನ್ಸ್ ಬಗ್ಗೆ, ಟ್ರಾಫಿಕ್ ರೂಲ್ಸ್ ನೆಗ್ಲಿಜೆನ್ಸ್ ಬಗ್ಗೆ ನಾವು ಏನು ಮಾಡ್ತೀವಿ ಅನ್ನೋದು ಎಲ್ಲರಿಗೂ ಗೊತ್ತಾಗ್ತದೆ. 2021ರಲ್ಲಿ ಶಿಡ್ಲಘಟ್ಟ ತಾಲೂಕು, ಚಿಂತಾಮಣಿ ತಾಲೂಕು ಸೇರಿ 7 police ಸ್ಟೇಷನ್ಸ್ ಅಲ್ಲಿ 2022ರಲ್ಲಿ 95 ಕೇಸ್ ಆಗ್ತದೆ.
ಶಿಡ್ಲಘಟ್ಟ, ಚಿಂತಾಮಣಿ ಎರಡು ಸೇರಿ.
ಹೇಗೆ ಗ್ರಾಫ್ ಜಂಪ್ ಆಗುತ್ತೆ ಅನ್ನೋದು ನೀವು ಗಮನಿಸಿರ್ಲಿ. 2023ರಲ್ಲಿ 110 ಕೇಸ್ ಆಗುತ್ತೆ. 2024 ಇಲ್ಲಿವರೆಗೆ 43 ಕೇಸ್ ಆಗುತ್ತೆ. ನಾವು ಇನ್ನೂ ಎಚ್ಚೆತ್ಕೊಳ್ಳಿಲ್ಲ ಅಂದ್ರೆ ಇದು ಡಬಲ್ ಆಗೋಕ್ಕೆ ಚಾನ್ಸ್ ಇರುತ್ತೆ. ಅದಕ್ಕೆ majority case without helmet two wheeler case. ನಮ್ಮ ಸಬ್ ಇನ್ಸ್ಪೆಕ್ಟರ್ ಆಲ್ರೆಡಿ ಹೇಳ್ತಿದ್ರು, ಅಮಾವಾಸ್ಯೆ ಹಿಂದೆ ಮುಂದೆ ಸ್ಟಾರ್ಟ್, ಸ್ವಲ್ಪ ನೆಗೆಟಿವ್ ಎನರ್ಜಿ ಇರುತ್ತೆ, ಕತ್ತಲಿರುತ್ತೆ. ಅದಕ್ಕೆ ವಾಕ್ ಮಾಡಬೇಕಾದ್ರೆ ನಾವು ಇನ್ನೂ ಹೇಳ್ಬೇಕಂದ್ರೆ, ವಾಕ್ ಮಾಡಬೇಕಾದ್ರೆ ಪ್ಲಸ್ ಹಾಕೊಂಡು ವಾಕ್ ಮಾಡಬಾರ್ದು. ಸುಮಾರು ಜನ ಹೈವೇಲಿ ವಾಕ್ ಮಾಡ್ತಾ ಇರ್ತಾರೆ, ಅವು ಸಹ ಕಂಟ್ರೋಲ್ ಆಗಬೇಕು. ಅವರವರ ಜೀವನ ಅವರು ಸುಲಭವಾಗಿ ಆಕ್ಸಿಡೆಂಟ್ಸ್ ಅನ್ನು ಡೆಫಿನೆಟ್ ಆಗಿ ಮಾಡ್ಬೋದು.
ಸಂಗಮಂ ಮಹಿಳಾ ವಿವಿಧೋದ್ದೇಶ ಮಿತವ್ಯಯ ಮತ್ತು ಸಾಲ ಸಹಕಾರ ಸಂಘ. ಸಂಗಮಂ ಭಾರತ ಸರ್ಕಾರದ ಸಹಕಾರಿ ಇಲಾಖೆಯಿಂದ ಅನುಮೋದನೆಯನ್ನ ಪಡೆಯಲಾಗಿದೆ. 20 ವರ್ಷಗಳಿಂದ ಯಶಸ್ವಿಯುತವಾಗಿ ಕಾರ್ಯನಿರ್ವಹಿಸುತ್ತಿದೆ. ನಮ್ಮಲ್ಲಿರುವ ಸೇವೆಗಳು: savings bank account, pigmy account, RD account ಹಾಗೂ ಎಫ್ಡಿ ಫಿಕ್ಸ್ಡ್ ಡಿಪಾಸಿಟ್ ಅಕೌಂಟ್. ಈ ಉಳಿತಾಯ ಖಾತೆಗಳ ಗ್ರಾಹಕರಿಗೆ IMPS service, RTGS, NEFT, mobile banking, internet banking, ATM service ಹಾಗೂ ಅತಿ ಹೆಚ್ಚಿನ ಬಡ್ಡಿ ದರವನ್ನು ನೀಡಲಾಗುವುದು. ಅದೇ ರೀತಿ ನಮ್ಮಲ್ಲಿರುವಂತಹ ವಿಶೇಷ ರೀತಿಯ ಸಾಲ ಸೌಲಭ್ಯಗಳು: instantly loan, business loan, group loan ಹಾಗೂ ಪರ್ಸನಲ್ ಲೋನ್. ಸಂಗಮಂ ಅತ್ಯಂತ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯಗಳನ್ನು ಒದಗಿಸುತ್ತಿದೆ. ಈ ಬ್ರಾಂಚ್ KSRTC bus stand ಹತ್ತಿರ, first floor, Channakeshava deluxe lodge, Chintamani. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ 8951299950.